ಶಿವಸತಿ ಇಬ್ಬರು ಚಂದಂಗ
ಏನ್ ಮಾಡ್ಯಾರು?
ಮಾಡ್ತಿದ್ರು ಸಂಸಾರ. ಶಿವಸತಿ ಇಬ್ಬರು ಚಂದಂಗ ಮಾಡ್ತಿದ್ರು ಸಂಸಾರ. ಗಂಡನ ಮಾತ ಮೀರಿ ನಡೆದಾಳ ತಪ್ಪಿ ಹೋದಿತ್ತ ಕಬರ, ತಪ್ಪಿ ಹೋದಿತ್ತ ಕಬರ. ಗಂಡನ ಹೊರತ ಅನ್ಯ ದೇವರೆಲ್ಲ ಪೂರಣ ಬರದಾರ. ಗಂಡನ ಮಾತ ಮೀರಿ ನಡೆದರ ಆಗತಿ ಪಾಮರ.
ಸೇವಾ
ಮಾಡ್ತಿದ್ರು ಸಂಸಾರ,
ಸೇವಾ
ಮಾಡ್ತಿದ್ರು ಸಂಸಾರ.
ಯಾವ ದೇವರಿಲ್ಲ ಪೇತ್ತ ಕಬರ ತಪ್ಪೇತ್ತ ಕಬರ. ಗಂಡಲ ಮಾತ ಮೇರೆ ನಡೆದರ ತಪ್ಪೇತ್ತ ಕಬರ. ಗಂಡನ ಮಾತ ಮೇರೆ ನಡೆದರ ಆಗತಿ ಪಾಮಾರ.
ದಕ್ಷ ಬ್ರಹ್ಮ ಕನಗಲ್ಲ ಕ್ಷೇತ್ರದಲ್ಲಿ ಯಜ್ಞ ಕೂಡಿದ್ದ ಜೋರ. ಮೂವತ್ತ ಮೂರ ಕೋಟಿ ದೇವತೆಗಳನ್ನ ಬರ ಮಾಡಿಕೊಂಡಾರ. ಏ ತನ್ನ ಕೊಟ್ಟಿಲೆ ಹುಟ್ಟಿದ ಮಗಳಿಗೆ ಕರಿಲಿಲ್ಲೋ ಜಾರ.
ಕಳ್ಳ ಹೊಟ್ಟಲ ಮಕ್ಕಳಿಗೆ ಕರೆಲೆಲ್ಲ ಜಾರ.
ತನ್ನ ಕೊಟ್ಟಿಲೆ ಹುಟ್ಟಿದ ಮಗಳಿಗೆ ಕರಿಲಿಲ್ಲೋ ಜಾರ. ಎಲ್ಲ ಎಲ್ಲ ದೇವತೆಗಳು ಸಿದ್ಧತೆ ಮಾಡಿಕೊಂಡು ಬಂದರು ಅವಸರ, ಬಂದರು ಅವಸರ. ಗಂಡನ ಹೊರತ ಯಾವ ದೇವರೆಲ್ಲ ಪೂರನ ಬರದಾರ. ಗಂಡನ ಮಾತ ಮೀರಿ ನಡೆದರ ಆಗತಿ ಪಾಮಾರ.
ಸೇವಾ ಸತಾಯ ಭಾರತನಾಗ ಮಾಡ್ತಿದ್ರ ಸಂಸಾರ. ಸೇವಾ ಸತಾಯ ಭಾರತನಾಗ
ಮಾಡ್ತಿದ್ರು ಸಂಸಾರ.
ಗಂಡಲ ಮಾತ ಮೇರೆ ಲಡಗರ ತಪ್ಪಿತ್ತು
ಕಬರ
ತಪ್ಪಿತ್ತು ಕಬರ. ಗಂಡಲ ಹೊರತ ಯಾವ ದೇವರಿಲ್ಲ ಪೂರಲ
ವರದಾರ.
ಗಂಡನ ಮಾತ ಮೀರಿ ನಡೆದರ ಆಗತಿ ಪಾಮಾರ.
ಆ ತವರ ಮನೆಯಲ್ಲಿ ಯಜ್ಞದ ಕಾರ್ಯ ನಡೆದಿತ್ತು ಸಡಗರ. ಸತಿ ದೇವಿ ಪರ್ವತದಲ್ಲಿ ಮಾಡ್ತಿದಳು ಸಂಚಾರ. ಆ ತವರ ಮನೆಯಲ್ಲಿ ಯಜ್ಞದ ಕಾರ್ಯ ನಡೆದಿತ್ತು ಸಡಗರ. ಸತಿ ದೇವಿ ಗಂಧಮನ್ನ ಪರ್ವತದಲ್ಲಿ ಮಾಡ್ತಿದಳು ಸಂಚಾರ. ಎಲ್ಲರೂ ಯಜ್ಞಕ್ಕೆ ಹೋಗುದು ನೋಡಿ ಸತಿ ಆಶ್ಚರ್ಯಗೊಂಡಾರ.
ಎಲ್ಲಾರು ಎತ್ತಕ್ಕೆ ಹೋಗೋದ ಸತಿದೇವಿ ಆಚಾರ್ಯಗೊಂಡಾರ.
ಎಲ್ಲರೂ ಯಜ್ಞಕ್ಕೆ ಹೋಗುದು ನೋಡಿ ಆಶ್ಚರ್ಯಗೊಂಡಾರ. ತಾನು ತವರ ಮನೆಗೆ ಹೋಗಬೇಕಂತ ನಿಶ್ಚಯ ಮಾಡ್ಯಾರ, ನಿಶ್ಚಯ ಮಾಡ್ಯಾರ. ಗಂಡನ ಹೊರತ ಅನ್ಯ ದೇವರಲ್ ಪೂರನ ಬರವಾರ. ಗಂಡನ ಮಾತ ಮೀರಿ ನಡೆದ ಆಗತಿ ಪಾಮಾರ.
ಸೇವಾ ಸತಾಯ ಭಾರತನಾಗ ಮಾಡ್ತಿದ್ರ
ಸಂಸಾರ.
ಸೇವಾ ಸತಾಯ ಭಾರತನಾಗ ಮಾಡ್ತಿದ್ರ
ಸಂಸಾರ.
ಗಂಡನ ಮಾತ ಬೇರೆ ಲಡದರ ತಪ್ಪೆತ್ತ ಕಬರ
ಅಬರ
ತಪ್ಪೆತ್ತ ಕಬರ. ಗಂಡನ ಹೊರತ ಯಾವ ದೇವರಿಲ್ ಪೂರನ ಬರದಾರ. ಗಂಡನ ಮಾತ ಬೇರೆ ಲಡದರ ಆಗತಿ ಪಾಮಾರ.
ಏ ಮನಗಂಡ ಮಂದ್ಯಾಗ ಮನಗಂಡ ಮದಿವ್ಯಾದಿ ಮನಗಂಡ ಹುರುಪಿ
ಉರುಪೇಲಿ
ನನ್ನ ಗಂಡ ಹಂಗಂತ ನನ್ನ ಗಂಡ ಹೆಂಗಂತ ಮೆರೆಯತ್ತಿದ್ದ.
ದರ್ಪೇಲಿ.
ಆ ಒಲ್ಲಾಗಿ ಹುಡುಗಿ ಒಲ್ಲಾಗಿ ಏ ಒಲ್ಲಾಗಿ ಬರಾನ ವಾರ್ನಿಂಗ ಮಾಡಿಸಿದಿ
ಆಹಾ ಊರು ಮಂದಿ ತರಪೇಲಿ
ಹುಟ್ಟಿದ ಪ್ರೀತಿ ಹೊಳ್ಳಿ ಹುಟ್ಟದಂಗ.
ಊರೊಳಗೆ ಗುರುಪೇಲಿ.
ಏ ಎಷ್ಟೆಲ್ಲ ಆದ ಮೇಲೆ ನೀ ಯಾವಕ್ಕೆ ಹೋಗ
ಗೊತ್ತಿಲ್ಲ ನನಗ
ಬೇಡಿಟ್ಟು ನನ್ನ ಮ್ಯಾಲ ಸಟ್ಟಿಲ್ಲ ನಿನ್ನ ಮ್ಯಾಗ ಇರು ನೀ
ಚಂದಂಗ
ಏ ಮರ್ಯಾದೆ ತೆಗಿಯಾಕ ನಿಂತಾರ ನನಗಲ್ಲ
ಬಾಳೊತ್ತಿನ ದಗಲ
ಸುಮ್ಮ ಬಿಟ್ಟೆತ್ತವದ.
ಬಿಟ್ಟಿನ ತಿಳಿದ
ಹುಟ್ಟಿದ ಊರಿಗೆ ಬಾದರ ನಿನ್ನ
ಕಟ್ಟಿ ಬಿಡ್ತಾರ
ಪಟ್ಟ ಮನೆಗೆ ಹೋಗಿ ನೆಟ್ಟಗೆ
ಮಾಡತಿ ಸಂಸಾರ.
ನಿಲ್ಲ ಸಲವಾಗಿ ತಂದೆ ತಾಯದ
ಹಾಗೆ ನಾ ದೂರ
ನಿಲ್ಲ ಸಲವಾಗಿ ತಂದೆ ತಾಯದ
ಹಾಗೆ ನಾ ದೂರ.
ಅಲಕಲಾಗ ಕರಲೈನ ಕತೆ ಆಲಲ ಗೆಳೆಯಾರ ಆಲಲ ಗೆಳೆಯಾರ. ಹುಟ್ಟಿದ ಊರಿಗೆ ಹೋದರ ನಿನ್ನ ಕಟ್ಟೆ ಬಡಿತಾರ. ಪಟ್ಟ ಮನೆಗೆ ಹೋಗಿ ನೆಟ್ಟ ಮಾಡತಿ ಸಂಸಾರ.
ಏ ಕರಿಲಾರದೆ ಪರರ ಮನೆಗೆ ಹೋಗಬಾರದು ಅಂದಾನು ಶಂಕರ. ಅವಮಾನ ಎಂಬುದು ಮರಣಕ್ಕಿಂತ ದೊಡ್ಡದ ತೆಳದ ನೋಡು ಜ. ಏ ಕರಿಲಾರದೆ ಪರರ ಕರಿಲಾರದೆ ಪರರ ಕರಿಲಾರದೆ ಪರರ ಮನೆಗೆ ಹೋಗಬಾರದು ಅಂದಾನು ಶಂಕರ. ಅವಮಾನ ಎಂಬುದು ಮರಣಕ್ಕಿಂತ ದೊಡ್ಡದು ತೆಳದ ನೋಡು ಜ.
ಏ ಅಲ್ಲಿಗೆ ಹೋದರ ಅವಮಾನ ಆಗತೈತಿ ಸತ್ಯ ಹೇಳುವೆ ಪೂರ.
ಅಲ್ಲಿಗೆ ಆದರ ಬಾಲಾಗತತಿ ಸತ್ಯ ಹೇಳುವ ಪೋರ.
ಏ ಅಲ್ಲಿಗೆ ಹೋದರ ಅವಮಾನ ಆಗೋದು ಸತ್ಯ ಹೇಳುವೆ ಪೂರ. ವಿದ್ಯೆ ವಿನಯ ಗುಣಗಳ ಇಲ್ಲದ ಎತ್ತರ ದುಷ್ಟರ, ಎತ್ತರ ದುಷ್ಟರ. ಏ ಗಂಡನ ಹೊರತ ಯಾವ ದೇವರೆಲ್ಲ ಪೂರನ ಬರದಾರ. ಗಂಡನ ಮಾತ ಮೀರಿ ನಡೆದರ ಆಗತಿ ಪಾಮರ.
ಸೇವಾ ಪಾರ ಮಾತೆ
ಓ ಸಂಸಾರ
ಸೇವಾ ಪಾರ
ಆತದ ಸಂಸಾರ.
ಮಾತ ಬೇರೆ ನಡೆದರ ತಪ್ಪೇತೋ ಕಬರ, ತಪ್ಪೇತೋ ಕಬರ. ಗಂಡನ ಹೊರತ ಯಾವ ದೇವರಿಲ್ಲ ಪೂರನ ಬರದಾರ. ಗಂಡನ ಮಾತ ಬೇರೆ ನಡೆದರ ತಪ್ಪೇತೋ ಕಬರ.
ಆ ಶಿವನ ಮಾತ ಕೇಳಿ ಸತಿ ದೇವಿ ಕೋಪಿಸಿಕೊಂಡಾರ. ತವರ ಮನೆಗೆ ಹೋಗುತ್ತೇನಂತ ನಿಶ್ಚಯ ಮಾಡ್ತಾರ. ಆ ಗಂಡನ ಮಾತ ಗಂಡನ ಮಾತ ಶಿವನ ಮಾತ ಕೇಳಿ ಸತಿ ದೇವಿ ಕೋಪಿಸಿಕೊಂಡಾರ. ದಕ್ಷನ ಯಜ್ಞಕ್ಕ ಹೋಗ್ತೇನಂತ ಸಜ್ಜಾಗಿ ನಿಂತಾರ. ಏ ಗಂಡನ ಮಾತು ಮೀರಿ ಸತಿ ದೇವಿ ತವ್ರ ಮನೆಗೆ ನಡೆದಾರ.
ಗಂಡನ ಮಾತ ಬೇರೆ ತಪ್ಪಿದವೆ ಕಲಡದಾರ.
ಏ ಗಂಡನ ಮಾತು ಮೀರಿ ಸತಿ ದೇವಿ ಯಜ್ಞಕ್ಕ ನಡೆದಾರ. ದಕ್ಷ ಬ್ರಹ್ಮ ಸತಿ ದೇವಿಗೆ ಅವಮಾನ ಮಾಡ್ತಾರ,
ಅವರು ಅವಮಾನ ಮಾಡುತ್ತಾರ.
ಅವಮಾನ ಮಾಡ್ತಾರ. ಆ ಹುಟ್ಟಿದ ಊರಿಗೆ ಹೋದರ ನಿನ್ನ ಕಟ್ಟಿ ಬಡಿತಾರ. ಪಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಫಲಫಲವಾದ ತಂದೆ ತಾಯದ
ದೂರ
ಫಲಫಲವಾದ ತಂದೆ ತಾಯದ
ದೂರ.
ಕಲತಲಾಗ ಕರಲ ಕತೆ ಆಲಲ ಗೆಳೆಯಾರ, ಆಲಲ ಗೆಳೆಯಾರ.
ಹುಟ್ಟಿನ ಊರಿಗೆ ಹೋದರ ನಿನ್ನ ಕತ್ತೆ ಬಡಿತಾರ.
ಆರ
ಪಟ್ಟ ಮನೆಗೆ ಹೋಗಿ ನಟ್ಟ ಮಾಡತಿ ಸಂಸಾರ.
ಆ ಶಿವ ಶಿವ ಎಂದು ಶಿವ ಶಿವ ಎಂದು ಶಿವ ಶಿವ ಎಂದು ನಾಮ ನೋಡದರ ಕಷ್ಟದ ಪರಿಹಾರ. ಅಂತ ಶಿವನಿಗೆ ನಿಂದೆ ಆಡಿದರ ನಡೆಯೋದು ಗನಗೋರ. ಏ ಶಿವ ಶಿವ ಎಂದು ನಾಮ ನುಡಿಯಿರಿ ಕಷ್ಟಲ ಪರಿಹಾರ. ಅಂತ ಶಿವನಿಗೆ ನಿಂದೆ ಆಡಿದರ ನಡಿತೈತಿ ಗಣಗೋರ. ಏ ಹರ ಹರ ಮಾದೇವ ಅನ್ನೋತ್ತ ಸತ್ತಿದೆ ಯಜ್ಞಕ್ಕ ಜಗದಾರ.
ಹರ ಹರ ಮಾದೇವ ಅಲ್ಲತ್ತ ಸತಿ ದೇವ ಜಗದಾರ.
ಏ ಹರ ಹರ ಮಾದೇವ ಅನ್ನೋತ್ತ ಸತ್ತಿದೆ ಯಜ್ಞಕ್ಕ ಜಗದಾರ. ಸತಿ ದೇವಿಯನ್ನ ನೋಡಿ ದೇವತೆಗಳ ಹಾಕ್ಯಾರ ಜೈಕಾರ, ಹಾಕ್ಯಾರ ಜೈಕಾರ. ಗಂಡನ ಹೊರತ ಯಾವ ದೇವರೆಲ್ಲ ಪೂರನ ಬರದ. ಗಂಡನ ಮಾತ ಮೀರಿ ನಡೆದರ ಆಗತಿ ಪಾಮಾರ.
ದೇವ ಸತ್ಯ ಚೆನ್ನಾಗಿ ಬಾತಿದ ಅವತಾರ. ದೇವ ಸತ್ಯ ಚೆನ್ನಾಗಿ ಬಾತಿದ
ಮಾಡ್ತಿದ್ರು ಸಂಸಾರ.
ಗಂಡನ ಮಾತ ಬೇರೆ ನಡೆದರ ತಪ್ಪೆ ತೋಟಬರ, ತಪ್ಪೆ ತೋಟಬರ. ಗಂಡನ ಹೊರತ ಯಾವ ದೇವರಿಲ್ಲ ಪೂರನ ಬರದಾರ. ಗಂಡನ ಮಾತ ಬೇರೆ ನಡೆದರ ಆಗತಿ ಪಾಮಾರ.
ಆ ಕೈ ಮುಗಿದ ಹೇಳ್ತೇನೆ ಹೆಣ್ಣು ಮಕ್ಕಳಿಗೆಲ್ಲ ಗಂಡನ್ನೇ ದೇವರ. ಗಂಡನ್ನ ಹೊರತ ಅನ್ಯ ದೇವರೆಲ್ಲ ತಿಳ್ಕೊಂಡು ನಡೀರಿ ಪೂರ. ಏ ಕೈ ಮುಗದ ಹೇಳುತ್ತೇನೆ, ಕೈ ಮುಗದ ಹೇಳುತ್ತೇನೆ, ಕೈ ಮುಗದ ಹೇಳುತ್ತೇನೆ ಹೆಣ್ಣು ಮಕ್ಕಳಿಗೆಲ್ಲ ಗಂಡನೇ ದೇವರ. ಗಂಡನ್ನ ಹೊರತ ಅನ್ಯ ದೇವರೆಲ್ಲ ನಿತ್ಯ ಮಾಡಿ ಪೂರ. ಏ ಗಂಡನ ಪಾದಿಗೆ ಹಣ್ಣೆ ಹಚ್ಚ ನೀವು ಮಾಡ್ರಿ ನಮಸ್ಕಾರ.
ಗಂಡನ ಪಾದಿಗೆ ಹಲೆ ಹಚ್ಚಲೇವ ಮಾಡಿ ನಮಸ್ಕಾರ.
ಏ ಗಂಡನ ಪಾದಿಗೆ ಹಣೆ ಹಚ್ಚ ನೀವು ಮಾಡ್ರಿ ನಮಸ್ಕಾರ. ಗಂಡ ನಿಂದ ಸದ್ಗತಿ ಸ್ವರ್ಗ ಸಿಗತೈತಿ ಸಂಸ್ಕಾರ, ಸಿಗುವುದು ಸಂಸ್ಕಾರ. ಹುಟ್ಟಿದ ಊರಿಗೆ ಬಾದರ ನಿನ್ನ ಕಟ್ಟಿ
ಬಡಿತಾರ
ಪಟ್ಟ ಮನೆಗೆ ಹೋಗಿ ನೆಟ್ಟಗ
ಮಾಡತಿ ಸಂಸಾರ.
ದೇವ
ಓ
ತಂದೆಗೆ ಬಾಂಧವ್ಯ
ಸಂಸಾರ.
ದೇವ ತಂದೆಗೆ ಬಾಂಧವ್ಯ ತೋತಾರ. ಗಂಡಲ ಮಾತಾ ಬೇರೆ ಲಡಲರ ತಪ್ಪೆ ತೋಟಬರ ತಪ್ಪೆ ತೋಟಬರ. ಗಂಡನ ಹೊರತ ಯಾವ ದೇವರೆಲ್ಲ ಪೂರಣ ಬರದಾರ. ಗಂಡನ ಮಾತ ಬೇರೆ ಲಡದರ ಆಗತಿ ಪಾಮಾರ.
Halumatada creation YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಕೊಡಸಿದ ಕಾಲ್ಗೆಜ್ಜೆ ಕೈಯಾಗ ಬಿಚ್ಚಿ ಒಗದೇನ ಒಲಿಯಾಗ, ಮಂದಿಯ ಮಾತ ಮನಗಂಡ ತುಂಬಕೊಂಡು ಈ ನಿನ್ನ ತಲೆಯಾಗ. ಏ ಕೊಡಸಿದ ಕಾಲ್ಗೆಜ್ಜೆ ಕೈಯಾಗ ಬಿಚ್ಚಿ ಒಗದೇನ ಒಲಿಯಾಗ, ಮಂದಿಯ ಮಾತ ಮನಗಂಡ ತುಂಬಕೊಂಡು ಈ ನಿನ್ನ ತಲೆಯಾಗ. ಸಿಗರೆಟ್ ಸೇತೀನಿ ಸರೇನ ಕೊಡ್ತೀನಿ ಅದು ನಿನಗೆ ಗೊತ್ತೈತೆ. ರೊಕ್ಕಿನವನ ಅಲ್ಲ ರೊಕ್ಕಿನವನ ಅಲ್ಲ ಬಡತನ ಬಾಳೈತೆ. ಮನೆ ದೇವರನೆ ಮಾಡಿ ಮನಸ್ಸಿಂದ ಹೇಳ್ತೇನೆ, ಮೋಸ ಮಾಡಿಲ್ಲ ಗೆಳತಿ ನಂತ ಯಾಕಳತಿ. ಹುಟ್ಟಿದ ಊರಿಗೆ ಬಾದರ ನಿನ್ನ ಕಟ್ಟಿ
ಬಡಿತಾರ
ಪಟ್ಟ ಮನೆಗೆ ಹೋಗಿ ನೆಟ್ಟಗೆ
ಮಾಡತಿ ಸಂಸಾರ.
ನೆಲತಲವಾಗಿ ತಂದೆ ತಾಯದಂದಾಗಲೆ
ಎಲ್ಲ
ನೆಲತಲವಾಗಿ ತಂದೆ ತಾಯದಂದಾಗಲೆ
ಓ
ನೆಲತಲಾಗ
ಗೆಳೆಯಾರ
ಹಾಲಲ ಗೆಳೆಯಾರ ಹೊಟ್ಟೆಲ ಓರಗೆ ಹೋದರ ಅದೆಲ್ಲ ಕಟ್ಟೆ ಬಡಿತಾರ.
ಏ
ಕೊಟ್ಟ ಮನೆಗೆ ಹೋಗಿ ನೆಟ್ ಮಾಡತಿ ಸಂಸಾರ.
ಏ ಹುಕ್ಕೇರಿ ತಾಲೂಕ ಸುಲ್ತಾನಪುರ ಜಗದಾಗ ಜಾಗೀರ, ರಾಮಲಿಂಗಗ ಬಾಗಿ ಬಂದವರಿಗೆ ಬೇಡಿದ್ದ ಕೊಟ್ಟ. ಆ ಸೌದತ್ತಿ ತಾಲೂಕಿನ್ಯಾಗ ಮಲ್ಲೂರ ಊರ ಜಗದಾಗ ಜಾಗೀರ, ಬಂಡೆಮ್ಮ ತಾಯಿಗೆ ಬಾಗಿ ಬಂದವರಿಗೆ ಬೇಡಿದ್ದ ಕೊಟ್ಟ.
ಏ ಕಂದ ಬಸಮ್ಮ ಪದಗಳ ಬರಿತಾರ ಪುರಾಣ ಆಧಾರ.
ಕಂದ ಬಸಮ್ಮ ಪದಗಾಲ ಬರಿತಾರ ಪೋರಾಲ ಆಧಾರ.
ಬಸಮ್ಮ ಸಾಹಿತ್ಯ ಬರದಾರ ಪುರಾಣ ಆಧಾರ. ಕೂಡಿದ ಸಬದಾಗ ಹರ್ದೇವ ನಾವು ಹತ್ತು
ಹುಡುಗರ
ಹತ್ತು
ಹುಡುಗರ
ಗಂಡನ ಕೊರತ ಗಂಡನ ಹೊರತ ಗಂಡನ ಹೊರತ ಯಾವ ದೇವರೆಲ್ಲ ಪುರಾಣ ಬ
ಬರದಾರ
ಗಂಡನ ಮಾತ ಮೀರಿ ನಡೆದರ ಆಗತಿ ಪಾಮ.
ಮಾರ.
ಸೇವಾ ಸಾತಾಯ ಪಾರ ತಂಡಯ್ಯ ಬಾರ್ಕದ
ಆರ್ತದ ಸಂಸಾರ,
ಸೇವಾ ಸಾತಾಯ ಪಾರ ತಂಡಯ್ಯ
ಆರ್ತದ ಸಂಸಾರ.
ಗಂಡಲ ಮಾತ ಬೇರೆ ನಡೆದರ
ತಪ್ಪು ಹಳ ಕಬರ
ತಪ್ಪೆ
ಕಬರ.
ಗಂಡಲ ಹೊರತ ಯಾವ ದೇವರೆಲ್ಲ
ಪುರಾಣ ಬರದಾರ.
ಗಂಡನ ಮಾತ ಬೇರೆ ನಡೆದರ
ಆಗತಿ ಪಾಮಾರ,
ಆಗತಿ ಪಾಮಾರ,
ಆಗತಿ ಪಾಮಾರ.
ಮಾರ.
ಆ ಆ ಆ.